ಮಹಾಯೋಗಿ ವೇಮನ ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ವತಿಯಿಂದ ಯಲಹಂಕ ಉಪನಗರದ ಅಂಬೇಡ್ಕರ್ ಭವನದಲ್ಲಿ ಭಾನುವಾರ ಆಯೋಜಿಸಿದ್ದ ಸೌಹಾರ್ದ ಸರ್ಕಾರಿ ಸಂಘದ 2024-25ನೇ ಸಾಲಿನ ವಾರ್ಷಿಕ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ ರವರು, ಸಹಕಾರ ಸಂಘಗಳಲ್ಲಿ ಆರೋಗ್ಯಪೂರ್ಣ ಚರ್ಚೆಗಳಾಗಬೇಕು ಎಂದರು. ಸಹಕಾರಿ ಸಂಘದ ಅಧ್ಯಕ್ಷರಾದ ಶ್ರೀ ಎಂ ಮುನಿರೆಡ್ಡಿರವರು ಮಾತನಾಡಿ, ಸದಸ್ಯರ ಸಹಕಾರ, ನಿರ್ದೇಶಕರ ಬೆಂಬಲ ಮತ್ತು ಸಮಯೋಚಿತ ಸಲಹೆ, ಸಿಬ್ಬಂದಿಗಳ ಪ್ರಾಮಾಣಿಕ ಕಾರ್ಯವೈಖರಿಯಿಂದಾಗಿ ಮಹಾಯೋಗಿ ವೇಮನ ಸೌಹಾರ್ದ ಪತ್ತಿನ ಸಹಕಾರಿ ಸಂಘವು ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಪ್ರಸಕ್ತ ಸಾಲಿನಲ್ಲಿ 75%ಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಸಹಕಾರಿಯ ಸದಸ್ಯರ ಮಕ್ಕಳಿಗೆ ಪ್ರೋತ್ಸಾಹಧನ ವಿತರಣೆ, ಮರಣ ಹೊಂದಿರುವ ಸದಸ್ಯರ ಕುಟುಂಬಸ್ಥರಿಗೆ 5,000 ರೂಪಾಯಿಗಳ ಸಹಾಯಧನ ವಿತರಣೆ ಸೇರಿದಂತೆ ವಿವಿಧ ಸವಲತ್ತುಗಳನ್ನು ವಿತರಿಸಲಾಯಿತು. ಸಾಮಾನ್ಯ ಸಭೆಯಲ್ಲಿ ಸಹಕಾರಿ ಸಂಘದ ಉಪಾಧ್ಯಕ್ಷ ಶ್ರೀ ಎಸ್ಎನ್ ಸಂಪತ್ಕುಮಾರ್ ರವರು, ನಿರ್ದೇಶಕರಾದ ಇಟ್ಕಲ್ಪುರ ಶ್ರೀ ಎಂ ಮೋಹನ್ ಕುಮಾರ್ ರವರು, ಶ್ರೀ ಎಸ್ಜಿ ನರಸಿಂಹಮೂರ್ತಿ, ಎಸ್ಟಿಡಿ ಮೂರ್ತಿರವರು, ಶ್ರೀ ಎಚ್ ರಾಜಣ್ಣ, ಶ್ರೀ ಬಿಕೆ ರಾಜಾರೆಡ್ಡಿ, ಶ್ರೀಮತಿ ಅರುಣಾ ಪ್ರಕಾಶ್, ಶ್ರೀಮತಿ ಬಿಎಂ ಗೀತಾ, ಶ್ರೀ TN Srinivas, Shri KG Ramakrishnaiah, Shri G Narasimhamurthy, Shri C Srinivas, Shri Ashwath Narayana Reddy V, Shri KV Satish, Shri CR Jayappa Reddy, ಮುಖ್ಯ ಕಾರ್ಯನಿರ್ವಾಹಕ ಶ್ರೀ ನಾಗೇಶ್ ಸೇರಿದಂತೆ ಸಹಕಾರಿ ಸಂಘದ ಅಸಂಖ್ಯಾತ ಸದಸ್ಯರು ಉಪಸ್ಥಿತರಿದ್ದರು.
ವೇದಿಕೆ ಮೇಲಿರ್ತಕ್ಕಂಥ ಅಧ್ಯಕ್ಷರಾದಿಯಾಗಿ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರೇ, ಈ ಬ್ಯಾಂಕಿನ ಎಲ್ಲ ಗೌರವಾನ್ವಿತ ಸದಸ್ಯರೇ, ಬಹುಶಃ ಇದು ಮೊದಲನೇ ಬಾರಿಗೆ ನಾನು ಬಂದಿದ್ದೆ, ಬಂದು ಸೈನ್ ಹಾಕಿ ಹೋಗ್ಬಿಡ್ತಾ ಇದ್ದೆ. ಯಾಕಂದರೆ ಈ ಜಗಳ ಪಗಳ ನೋಡಿರಲಿಲ್ಲ ನಾನು. ಫಸ್ಟ್ ಟೈಮ್ ನಾನು ಪ್ರಾರಂಭದಲ್ಲಿ ಶುರು ಮಾಡಿದ್ದೆ. ಯಾಕಂದರೆ ಫಸ್ಟು ದೇವ್ರಿಗೆ ಇರುತ್ತೆ, ಆಮೇಲೆ ಅಧ್ಯಕ್ಷರ ಭಾಷಣ ಇವೆಲ್ಲ ಇರ್ತದೆ. ಅದಾದಮೇಲೆ ಸಬ್ಜೆಕ್ಟ್ ಬಗ್ಗೆ ಮಾತಾಡ್ರಿ, ಏನು ಅದ್ರ ಬಗ್ಗೆ ಮಾತಾಡಬಾರ್ದು ಅಂತ ಏನು ಹೇಳಲ್ಲ. ಆಡಳಿತ ಮಂಡಳಿ ಮಾಡಿರ್ತಕ್ಕಂಥ ಏನಾದರೂ ತಪ್ಪುಗಳಿದ್ರೆ ಅದನ್ನು ಹೆಂಗೆ ತಿದ್ಕೊಳ್ಬೇಕು ಅವರು, ಅದನ್ನೆಲ್ಲ ಕೂಡ ಮಾತಾಡೋದಕ್ಕೆ ಅವಕಾಶ ಇರ್ತದೆ. ಆದರೆ ಎಷ್ಟು ಸಬ್ಜೆಕ್ಟ್ ಹೇಳಿದೆ ಅನ್ನೋದು ಇಂಪಾರ್ಟೆಂಟ್ ಹೊರತು ಎಷ್ಟು ಜೋರಾಗಿ ಕೂಗಾಡಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಸೊ ಅದು ಯಾಕೆಂದರೆ ನಮ್ಮ ಚೆನ್ನಾಗಿ ಮಾಡೋರು ಯಾರ್ಯಾರು ಆಡಳಿತ ಮಂಡಳಿ ಇದನ್ನು ತಗೊಂಡಿದ್ದೋ ಅವ್ರಿಗೆಲ್ಲರೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕಾಲ ಕಾಲಕ್ಕೆ ಲೋನ್ಗಳನ್ನು ಕೊಡ್ತಾ ಇದ್ದೀರಿ, ವೆಹಿಕಲ್ ಲೋನು, ಸೈಟ್ ತಗೊಳ್ಳೋದಕ್ಕೆ. ಈ ಥರ ಕಷ್ಟ ಕಾಲದಲ್ಲಿ ನಾವು ಯಾರೋ ಹತ್ರ ಹೋಗಿ ಲೋನ್ ತಗೊಳ್ಳೋ ಬದಲು ನಮ್ಮದೇ ಬ್ಯಾಂಕಲ್ಲಿ ನಾವು ಸಾಲವನ್ನು ತಗೊಂಡು ಆ ಸಂದರ್ಭಕ್ಕೆ ತಕ್ಕನಂಗೆ ನಾವು ಕಷ್ಟವನ್ನು ನಿವಾರಣೆ ಮಾಡ್ಕೊಂಡಿರ್ತಕ್ಕಂಥ ಬ್ಯಾಂಕ್. ಈ ಬ್ಯಾಂಕೇ ಇಲ್ಲ ಅಂದ್ಕೊಳ್ರಿ, ಇರಲಿಲ್ಲ ಅಂದ್ಕೊಳ್ರಿ, ನಾವೆಲ್ಲಿ ಸೇರ್ತಾ ಇದ್ವಿ, ಎಲ್ಲಿ ಮಾತಾಡ್ತಾ ಇದ್ವಿ, ಎಲ್ಲಿ ಕಾರ್ಯಕ್ರಮಗಳಾಗ್ತಾ ಇತ್ತು? ಸಂಸ್ಥೆ ಶುರು ಮಾಡೋದು ಎಷ್ಟು ಕಠಿಣನೋ ನಡ್ಸ್ಕೊಂಡು ಹೋಗೋದು ಅದು 10 ಪಟ್ಟು ಭಾಳ ಕಠಿಣವಾಗಿರ್ತಕ್ಕಂಥದ್ದು. ಯಾಕಂದರೆ ನಿಮ್ಮ ದುಡ್ಡು ಡೆಪಾಸಿಟ್ ಇಲ್ಲಿರ್ತದೆ, ನಿಮ್ಮ ಒಡವೆಗಳೆಲ್ಲ ಇಲ್ಲಿರ್ತದೆ, ನಿಮ್ಮ ಒಂದು ಹಿತಚಿಂತನೆಯನ್ನು ಮಾಡ್ತಕ್ಕಂಥ ನಿರ್ದೇಶನಗಳು ಇಲ್ಲಿ ಇರಬೇಕಾಗ್ತದೆ. ಬಂದಾಗ ನಾವು ಅವ್ರ ನೆಕ್ಸ್ಟು ಡಿಪಾರ್ಟ್ಮೆಂಟ್ ಇರ್ತದೆ. ಅಕಸ್ಮಾತ್ ಅಧ್ಯಕ್ಷರೇ ಇರಲಿ, ನಿರ್ದೇಶಕರಿರಲಿ, ಅವ್ರೇನೋ ತಪ್ಪು ಮಾಡಿದ್ರು ಅಂತಂದರೆ ನಿಮಗೆ ಸಕ್ಷಮ ಪ್ರಾಧಿಕಾರದಲ್ಲಿ ಹೋಗಿ ಕಂಪ್ಲೇಂಟ್ ಕೊಡೋದಕ್ಕೆ ಯಾರ್ದೇನು ತಕರಾರಿಲ್ಲ. ಲೋಕಾಯುಕ್ತಕ್ಕೆ ಬೇಕಾದ್ರೂ ಕೊಡ್ಬೋದು, ಸಂಬಂಧಪಟ್ಟಂಥ ರಿಜಿಸ್ಟರ್ ಬೇಕಾದ್ರೂ ಕಂಪ್ಲೇಂಟ್ ಕೊಡ್ಬೋದು. ಹಂಗಂತೇಳಿ ಬರೀ ಅದೇ ಕಾಯಕನೂ ಮಾಡ್ಕೊಂಡು ಹೋಗ್ಬಾರ್ದು. ಇವತ್ತು ಒಂದು ಸಂಘಕ್ಕೆ ವ್ಯತಿರಿಕ್ತವಾಗಿ ನಡೆದಾಗ ಯಾರೇ ಇರಲಿ ಆ ಸದಸ್ಯತ್ವವನ್ನು ರದ್ದು ಮಾಡೋಕ್ಕೆ ಅವಕಾಶ ಇರ್ತದೆ. ಅದನ್ನು ಪ್ರಶ್ನೆ ಮಾಡೋಕ್ಕೂ ಕೂಡ ಮತ್ತೆ ಕೋರ್ಟಲ್ಲಿ ನಮ್ಗೆ ಅವಕಾಶ ಇರ್ತದೆ. ಉದಾಹರಣೆ ಸಂಪಂಗಿದೆ ಇರ್ಬೋದು. ವೈಯಕ್ತಿಕವಾಗಿ ಇಲ್ಲಿ ಯಾರೂ ಯಾರ ಬಗ್ಗೆನೂ ಮಾತಾಡೋದು ಬೇಡ.
ಸಭೆಯ ನಡವಳಿಯನ್ನು ಮಂಡಿಸುತ್ತಾ ದಿನಾಂಕ 25-8-2024 ಭಾನುವಾರ ಬೆಳಗ್ಗೆ 11 ಗಂಟೆಗೆ ಸದರಿ ಸಂಘದ ಅಧ್ಯಕ್ಷರಾದ ಶ್ರೀಯುತ ಎಂ ಮುನ್ರೆಡ್ಡಿರವರ ಅಧ್ಯಕ್ಷತೆ ವಹಿಸಿರುತ್ತಾರೆ. ಡಾಕ್ಟರ್ BR Ambedkar ಭವನ, ಯಲಹಂಕ ಉಪನಗರ, ಬೆಂಗಳೂರು 560064 ಇಲ್ಲಿ ವಿನಾಯಕ ಸ್ತುತಿಯೊಂದಿಗೆ ಪ್ರಾರಂಭಿಸಲಾಯಿತು. 2023-24ನೇ ಸಾಲಿನ ಮೃತಪಟ್ಟ ಸಹಕಾರಿಯ ಸದಸ್ಯರುಗಳಿಗೆ ಸಂತಾಪ ಸೂಚಿಸಲಾಯಿತು. ಸಾಮಾನ್ಯ ಸಭೆಯ ಸೂಚನೆ ಪತ್ರ ಓದಿ ನಂತರ 15 14ನೇ ಸರ್ವಸದಸ್ಯರ ಸಾಮಾನ್ಯ ಸಭೆಯ ನಡವಳಿ ವರದಿಯನ್ನು ಮಂಡಿಸಲಾಯಿತು. ಮೊದಲಿಗೆ 2023-24ನೆಯ ಸಾಲಿನ ವಾರ್ಷಿಕ ವರದಿ, ಎರಡನೆಯದು ಪರಿಶೋಧಿಸಲ್ಪಟ್ಟ ಲೆಕ್ಕಪತ್ರಗಳು ವರದಿ ಮತ್ತು ಅನುಪಾಲನಾ ವರದಿ, ಮೂರನೆಯದು ಬಜೆಟ್ಗಿಂತ ಮೀರಿದ ಹೆಚ್ಚುವರಿ ಖರ್ಚು ವರದಿ, ನಾಲ್ಕನೆಯದು 2024-25 ಮತ್ತು 25-26ನೇ ಸಾಲಿನ ಬಜೆಟ್ ಮಂಡನೆ, ಐದನೆಯದು ನೂತನ ಸೇರ್ಪಡೆಗೊಂಡ ಸದಸ್ಯರ ಪಟ್ಟಿಯನ್ನು ಮಂಡನೆ ಮತ್ತು ಅನುಮೋದನೆ, ಆರನೆಯದು 2024-25ನೇ ಸಾಲಿನ ಶಾಸನಬದ್ಧ ಲೆಕ್ಕ ಪರಿಶೋಧಕರ ನೇಮಕ, ಏಳನೆಯದು ನಿವ್ವಳ ಲಾಭಾಂಶ ಹಂಚಿಕೆ, ಎಂಟನೆಯದು ಸಹಕಾರಿಯ ವ್ಯವಹಾರ ನಿಯಮಗಳು ತಿದ್ದುಪಡಿ ಒಪ್ಪಿಗೆ, ಒಂಬತ್ತನೆಯದು ಸಹಕಾರಿಗೆ ಖರೀದಿಸಿರುವ ವಸ್ತುಗಳು ವರದಿಗಳ ಮಂಡನೆ ಮತ್ತು ಅಂಗೀಕಾರ ಪಡೆದುಕೊಳ್ಳಲಾಯಿತು. 10ನೆಯದು ಸದಸ್ಯರು ಕ್ಲೈಮ್ ಮಾಡದಿರುವ ಡಿವಿಡೆಂಟ್ ಮೊತ್ತವನ್ನು ಕಟ್ಟಡ ನಿಧಿಗೆ ವರ್ಗಾವಣೆ ಮಾಡಲು ಅನುಮೋದನೆ ಪಡೆದುಕೊಳ್ಳಲಾಯಿತು.
Tumakuru Grain Merchant, Sudha Cooperative, Srinidhi ಸಹಕಾರಿ ಬ್ಯಾಂಕ್, ಇದನ್ನು ಕೂಡ ಸಹಕಾರಿ ಬ್ಯಾಂಕ್ಗಳಲ್ಲಿ ಇಟ್ಟಿದ್ದೀವಿ. ನಮ್ಮಲ್ಲಿ ನಾವು ಇಟ್ಕೊಳ್ಳೋಕೆ ಹೋಗಿಲ್ಲ, ಎಲ್ಲ ಬ್ಯಾಂಕ್ಗಳಲ್ಲಿ ಇಟ್ಟಿದ್ದೀವಿ. ಇಂತಿಂಥ ಬ್ಯಾಂಕ್ಗಳಲ್ಲಿ ಇಟ್ಕೊಂಡಿದ್ದೀವಿ. ಅಂದರೆ ರಿಸರ್ವ್ ಫಂಡ್ ಆಗಲಿ ಮತ್ತು ತಾತ್ಕಾಲಿಕ ಮೀಸಲು ನಿಧಿಗಳಾಗಲಿ ನಮ್ಮಲ್ಲಿ ಇಟ್ಕೊಳ್ಳದೆ ಬ್ಯಾಂಕ್ಗಳಲ್ಲೇ ಇಟ್ಟಿದ್ದೀವಿ. ಇದರಿಂದ ಸಹಕಾರಿಯ ಒಂದು ಉತ್ತಮ ಸೇಫ್ಟಿ ಲೆವೆಲ್ನಲ್ಲಿ ಇದೆ ಅಂತೇಳಿ ನಾವು ಅನ್ಕೋಬೋದು.